ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, 2024ರ ಜನವರಿಯಿಂದ ಡಿಸೆಂಬರ್ ಅಂತ್ಯದೊಳಗೆ ಬಿಡುಗಡೆ ಹೊಂದಿರುವ ಕೃತಿಗಳಾಗಿರಬೇಕು. ಲೇಖಕರು ರಾಯಚೂರು ಜಿಲ್ಲೆಯವರೇ ಆಗಿರಬೇಕು. 2024ರ ಸಾಲಿನಲ್ಲಿ ಪ್ರಕಟವಾದ ಈ ಕೃತಿಗಳಲ್ಲಿ ಪ್ರಥಮ ಹಾಗೂ ದ್ವಿತೀಯ ಪ್ರಶಸ್ತಿಗಳಿಗೆ ಮಾತ್ರ ಆಯ್ಕೆ ಮಾಡಲಾಗುತ್ತಿದೆ. ಪ್ರಥಮ ಪ್ರಶಸ್ತಿ ಪಡೆದ ಕೃತಿಗೆ 5,000 ರೂಪಾಯಿಗಳು ಬಹುಮಾನ, ದ್ವಿತೀಯ ಪ್ರಶಸ್ತಿ ಪಡೆದ ಕೃತಿಗೆ 3,000 ನಗದು ಬಹುಮಾನ ನೀಡಲಾಗುತ್ತದೆ. ಜೊತೆಗೆ ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಹಾಗೂ ಶಾಲು ಹಾರಗಳ ಗೌರವ ಇರುತ್ತದೆ ಎಂದು ವಿವರಿಸಿದರು. ಪ್ರಶಸ್ತಿಗೆ ಕಳುಹಿಸುವ ಕೃತಿಗಳಿಗೆ ನಿಯಮಗಳು. ಇದೊಂದು ರಾಯಚೂರು ಜಿಲ್ಲಾ ಮಟ್ಟದ ನಾಟಕ ಕೃತಿ ಸ್ಪರ್ಧೆ. ರಾಯಚೂರು ಜಿಲ್ಲಾ ಬರಹಗಾರರೇ ಆಗಿರಬೇಕು. ಬೇರೆ ಜಿಲ್ಲೆಯಿಂದ ಬಂದವರಾದರೆ 10 ವರ್ಷ ಇಲ್ಲಿ ನೆಲೆಸಿರುವವರಾಗಿರಬೇಕು. ನಾಟಕ ಕೃತಿ ವೈಚಾರಿಕ ಕೃತಿಯಾಗಿರಬೇಕು, ಸೃಜನಶೀಲ ಕೃತಿಯಾಗಿರಬೇಕು, ಧಾರ್ಮಿಕ ಹಾಗೂ ಮೂಢನಂಬಿಕೆ ಬಿತ್ತುವಂತ ಕೃತಿಯಾಗಿರಬಾರದು. ಕಂಪನಿ ನಾಟಕ ಶೈಲಿಯ ಹಳ್ಳಿ ಹಳ್ಳಿಗಳಲ್ಲಿ ಆಡುವ ಸಾಮಾಜಿಕ ನಾಟಕಗಳಿಗೆ ಪ್ರಶಸ್ತಿ ಸ್ಪರ್ಧೆಗೆ ಅವಕಾಶವಿರುವುದಿಲ್ಲ. ಹಸ್ತಪ್ರತಿ ನಾಟಕಗಳಿಗೆ ಅವಕಾಶ ಇರುವುದಿಲ್ಲ. ವಚನ ಚಳುವಳಿಯ ವೈಚಾರಿಕ ನೆಲೆಯ ಕೃತಿಗಳಾದರೆ ಸ್ಪರ್ಧೆಗೆ ಕಳುಹಿಸಲು ಅವಕಾಶವಿದೆ. ಮೂಢನಂಬಿಕೆ ಬಿಂಬಿಸುವಂತಿರಬಾರದು. 2024ರ ಜನವರಿ 1ರಿಂದ 2024ರ ಡಿಸೆಂಬರ್ 31ರೊಳಗೆ ಪ್ರಕಟಗೊಂಡಿರುವ ಕೃತಿಗಳು ಸ್ಪರ್ಧೆಗೆ ಅರ್ಹ. ನಾಟಕ ಕೃತಿ 2024ರಲ್ಲಿ ಪ್ರಥಮ ಮುದ್ರಣವಾಗಿರಬೇಕು. ಮರುಮುದ್ರಣ ಕೃತಿಯು ಅರ್ಹವಲ್ಲ. ನಾಟಕ ಕೃತಿ ಒಬ್ಬರೇ ರಚಿಸಿದ್ದಿರಬೇಕು. ಸಂಕಲನಗಳಲ್ಲಿ ಬೇರೆ ಬೇರೆ ಲೇಖಕರ ನಾಟಕಗಳಿದ್ದರೆ ಪರಿಗಣಿಸಲಾಗುವುದಿಲ್ಲ. ತೀರ್ಪುಗಾರರ ನಿರ್ಣಯವೇ ಅಂತಿಮ. ಯಾವುದೇ ಪತ್ರ ವ್ಯವಹಾರಕ್ಕೆ ಅವಕಾಶವಿರುವುದಿಲ್ಲ. ತೀರ್ಪುಗಾರರ ನಿರ್ಣಯದ ನಂತರ ಪ್ರಶಸ್ತಿ ವಿತರಣಾ ಸಮಾರಂಭದ ದಿನಾಂಕ ಮತ್ತು ಸ್ಥಳ ಪ್ರಕಟಿಸಲಾಗುವುದು. ಪ್ರಶಸ್ತಿ ವಿತರಣಾ ಸ್ಥಳ ಜಿಲ್ಲಾ ಕೇಂದ್ರ ರಾಯಚೂರಿನಲ್ಲಿಯೇ ಮಾಡಲಾಗುತ್ತದೆ. ಲೇಖಕರು ತಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಸ್ಪಷ್ಟವಾಗಿ ಬರೆದು ಪತ್ರದೊಂದಿಗೆ ಸ್ಪರ್ಧೆಗೆ ಕಳುಹಿಸಬೇಕು.
ಆದ್ದರಿಂದ ಮೇಲಿನ ನಿಬಂಧನೆ ಅನುಸರಿಸಿ ಜಿಲ್ಲೆಯ ವೈಚಾರಿಕ ನಾಟಕ ಕೃತಿಗಳ ಲೇಖಕರು ತಮ್ಮ ಪ್ರಕಟಿತ ನಾಟಕ ಕೃತಿಯ ಎರಡು ಪ್ರತಿಗಳನ್ನು ಈ ಕೆಳಕಂಡ ವಿಳಾಸಕ್ಕೆ ದಿನಾಂಕ ಫೆಬ್ರವರಿ 15, 2025ರೊಳಗೆ ರಿಜಿಸ್ಟರ್ ಅಂಚೆ ಕೊರಿಯರ್ ಮೂಲಕ ಈ ಕೆಳಕಂಡ ನಮ್ಮ ವಿಳಾಸಕ್ಕೆ ತಲುಪುವಂತೆ ಕಳುಹಿಸಲು ಕೋರಲಾಗಿದೆ. ಫೆಬ್ರವರಿ 15ರ ನಂತರ ಬಂದವುಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಬಶೀರ್ ಅಹಮದ್ ಮೊಬೈಲ್ ನಂಬರ್ 7483549744 ಇವರನ್ನು ಸಂಪರ್ಕಿಸಬಹುದು ಎಂದು ಹೇಳಿದರು.
ಎರಡು ಕಾರ್ಯಕ್ರಮಗಳನ್ನು ನಾವು ಹೊಸಮನಿ ಪ್ರಕಾಶನ ರಾಯಚೂರು ವತಿಯಿಂದ ಮಾಡಿದ್ದೇವೆ. ಈಗ ಈ ವರ್ಷದ ಮೊದಲನೇ ಕಾರ್ಯಕ್ರಮ ನಾಟಕ ಪ್ರಶಸ್ತಿಗೆ ಕೃತಿಗಳ ಆಹ್ವಾನ ಮಾಡಿದ್ದೇವೆ. ಹೊಸಮನಿ ಪ್ರಕಾಶನ ರಾಯಚೂರು ವತಿಯಿಂದ ರಾಯಚೂರು ಜಿಲ್ಲಾ ಮಟ್ಟದ ವೈಚಾರಿಕ ನಾಟಕ ಕೃತಿಗಳನ್ನು ಪ್ರಶಸ್ತಿಗಾಗಿ ಆಹ್ವಾನಿಸಲಾಗಿದೆ. 2024ರ ಜನವರಿಯಿಂದ ಡಿಸೆಂಬರ್ ಅಂತ್ಯದೊಳಗೆ ಬಿಡುಗಡೆ ಹೊಂದಿರುವ ಕೃತಿಗಳಾಗಿರಬೇಕು. ಲೇಖಕರು ರಾಯಚೂರು ಜಿಲ್ಲೆಯವರೇ ಆಗಿರಬೇಕು. 2024ರ ಸಾಲಿನಲ್ಲಿ ಪ್ರಕಟವಾದ ಈ ಕೃತಿಗಳಲ್ಲಿ ಪ್ರಥಮ ಹಾಗೂ ದ್ವಿತೀಯ ಪ್ರಶಸ್ತಿಗಳನ್ನು ಮಾತ್ರ ಆಯ್ಕೆ ಮಾಡಲಾಗುತ್ತದೆ. ಪ್ರಥಮ ಪ್ರಶಸ್ತಿ ಪಡೆದ ಕೃತಿಗೆ 5,000 ರೂಪಾಯಿಗಳ ನಗದು ಬಹುಮಾನ, ದ್ವಿತೀಯ ಪ್ರಶಸ್ತಿ ಪಡೆದ ಕೃತಿಗೆ 3,000 ನಗದು ಬಹುಮಾನ ನೀಡಲಾಗುತ್ತದೆ. ಜೊತೆಗೆ ಪ್ರಶಸ್ತಿ ಫಲಕ, ಪ್ರಶಸ್ತಿ ಪತ್ರ ಹಾಗೂ ಶಾಲು, ಹಾರಗಳು ಗೌರವ ಇರುತ್ತದೆ. ಪ್ರಶಸ್ತಿಗೆ ಕಳಿಸುವ ಕೃತಿಗಳಿಗೆ ನಿಯಮಗಳು. ಇದೊಂದು ರಾಯಚೂರು ಜಿಲ್ಲಾ ಮಟ್ಟದ ನಾಟಕ ಕೃತಿ ಸ್ಪರ್ಧೆ. ರಾಯಚೂರು ಜಿಲ್ಲಾ ಬರಹಗಾರರೇ ಆಗಿರಬೇಕು. ಬೇರೆ ಜಿಲ್ಲೆಯಿಂದ ಬಂದವರಾದರೆ 10 ವರ್ಷ ಇಲ್ಲಿ ನೆಲೆಸಿರಬೇಕು. ನಾಟಕ ಕೃತಿ ವೈಚಾರಿಕ ಕೃತಿಯಾಗಿರಬೇಕು, ಸೃಜನಶೀಲ ಕೃತಿಯಾಗಿರಬೇಕು. ಧಾರ್ಮಿಕ ಹಾಗೂ ಮೂಢನಂಬಿಕೆ ಬಿತ್ತುವಂತಹ ಕೃತಿಗಳಾಗಿರಬಾರದು. ಕಂಪನಿ ನಾಟಕ ಶೈಲಿಯ ಹಳ್ಳಿ ಹಳ್ಳಿಗಳಲ್ಲಿ ಆಡುವ ಸಾಮಾಜಿಕ ನಾಟಕಗಳಿಗೆ ಸ್ಪರ್ಧೆಗೆ ಅವಕಾಶ ಇರುವುದಿಲ್ಲ. ಹಸ್ತಪ್ರತಿ ನಾಟಕಗಳಿಗೂ ಅವಕಾಶ ಇರುವುದಿಲ್ಲ. ವಚನ ಚಳುವಳಿಯ ವೈಚಾರಿಕ ನೆಲೆಯ ಕೃತಿಗಳಾದರೆ ಸ್ಪರ್ಧೆಗೆ ಕಳಿಸಲು ಅವಕಾಶವಿದೆ. ಮೂಢನಂಬಿಕೆ ಬಿಂಬಿಸುವಂತಿರಬಾರದು ವಚನ ಚಳುವಳಿಯ ಕೃತಿಗಳಿಗೆ. 2024ರ ಜನವರಿ 1ರಿಂದ 2024ರ ಡಿಸೆಂಬರ್ 31ರೊಳಗೆ ಪ್ರಕಟಗೊಂಡಿರುವ ನಾಟಕ ಕೃತಿಗಳು ಸ್ಪರ್ಧೆಗೆ ಅರ್ಹ. ನಾಟಕ ಕೃತಿ 2024ರಲ್ಲಿ ಪ್ರಥಮ ಮುದ್ರಣವಾಗಿರಬೇಕು. ಮರುಮುದ್ರಣ ಕೃತಿಯು ಅರ್ಹವಲ್ಲ. ನಾಟಕ ಕೃತಿ ಒಬ್ಬರೇ ರಚಿಸಿದ್ದಿರಬೇಕು. ಸಂಕಲನಗಳಲ್ಲಿ ಬೇರೆ ಬೇರೆ ಲೇಖಕರ ನಾಟಕಗಳಿದ್ದರೆ ಪರಿಗಣಿಸಲಾಗುವುದಿಲ್ಲ. ತೀರ್ಪುಗಾರರ ನಿರ್ಣಯವೇ ಅಂತಿಮ. ಯಾವುದೇ ಪತ್ರ ವ್ಯವಹಾರಕ್ಕೆ ಅವಕಾಶವಿರುವುದಿಲ್ಲ.
ತೀರ್ಪುಗಾರರ ನಿರ್ಣಯದ ನಂತರ ಪ್ರಶಸ್ತಿ ವಿತರಣಾ ಸ್ಥಳ ಜಿಲ್ಲಾ ಕೇಂದ್ರ ರಾಯಚೂರಿನಲ್ಲಿಯೇ ಮಾಡಲಾಗುತ್ತದೆ. ಲೇಖಕರು ತಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಸ್ಪಷ್ಟವಾಗಿ ಬರೆದು ಪತ್ರದೊಂದಿಗೆ ಸ್ಪರ್ಧೆಗೆ ಕಳಿಸಬೇಕು. ಆದ್ದರಿಂದ ಮೇಲಿನ ನಿಬಂಧನೆ ಅನುಸರಿಸಿ ಜಿಲ್ಲೆಯ ವೈಚಾರಿಕ ನಾಟಕ ಕೃತಿಗಳ ಲೇಖಕರು ತಮ್ಮ ಪ್ರಕಟಿತ ನಾಟಕ ಕೃತಿಯ ಎರಡು ಪ್ರತಿಗಳನ್ನು ಈ ಕೆಳಕಂಡ ವಿಳಾಸಕ್ಕೆ ದಿನಾಂಕ ಫೆಬ್ರವರಿ 25, 2025ರೊಳಗೆ ರಿಜಿಸ್ಟರ್ ಅಂಚೆ ಅಥವಾ ಕೊರಿಯರ್ ಮೂಲಕ ಈ ಕೆಳಕಂಡ ನಮ್ಮ ವಿಳಾಸಕ್ಕೆ ತಲುಪಿಸುವಂತೆ ಕಳಿಸಲು ಕೋರಲಾಗಿದೆ. ಫೆಬ್ರವರಿ 25ರ ನಂತರ ಬಂದವುಗಳನ್ನು ಸ್ಪರ್ಧೆಗೆ ಪರಿಗಣಿಸುವುದಿಲ್ಲ. ವಿಳಾಸ: ಬಶೀರ್ ಅಹ್ಮದ್ ಹೊಸಮನಿ, ಅಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ಮನೆ ಕನ್ನಡ ಡಿಂಡಿಮ ನಿಲಯ, ಮನೆ ಸಂಖ್ಯೆ 14-2-215/9, ಅಮರೇಶ್ವರ ನಗರ, ತಂಪು ಉಗ್ರಾಣದ ಹಿಂದೆ, ಅಸ್ಕಿಹಾಳ್, ರಾಯಚೂರು 584104, ಪಿನ್ಕೋಡ್ 584104.
ಈ ಸಂದರ್ಭದಲ್ಲಿ ರುದ್ರಯ್ಯ ಗುಣಾರಿ, ರಾಮಲಿಂಗಪ್ಪ ಕುಣ್ಸಿ, ಕೆ ವೀರೇಶ್ ಬಾಬು ಇದ್ದರು.